ನಗರದಲ್ಲಿ ಇವತ್ತಿನ ದಿವಸ ಪಟಾಕಿ ಸಿಡಿಸಿ ಈ ಸಿಹಿಯನ್ನ ಹಂಚುವುದರ ಮುಖಾಂತರ ವಿಜಯೋತ್ಸವನ್ನ ಆಚರಿಸ್ತಾ ಇದ್ದು, ಈ ಒಂದು ಸಭೆಯ ಅಧ್ಯಕ್ಷತೆಯನ್ನ ನಮ್ಮ
ಮುನ್ನಡೆಯನ್ನು ಸಾಧಿಸಿ ಹೀನಾಯವಾಗಿ ಆ ಘಟಬಂಧನ ಸೋಲನ್ನು ಅನುಭವಿಸೈತಿ ಇವತ್ತು. ರಾಹುಲ್ ಗಾಂಧಿ ಅವರು ದೇಶದೊಳಗೆ ಹೇಳ್ತಿದ್ರು ಮತ ಚೋರಿ ಮತ ಚೋರಿ ಅಂತ. ಪ್ರತಿ ಊರೂರಿಗೆ ಭಾರತೀಯ ಜನತಾ ಪಕ್ಷದವರು ಮತದಾರರ ಯಾದಿಯಲ್ಲಿ ಕೊಟ್ಟಿ ಮಾಡ್ತಾರ, ಹಿಂಗಾಗಿ ಗೆಲ್ತಾರ ಅಂತ ಹೇಳಿಕೆ ಕೊಟ್ಕೊಂತ ಬರ್ತಿದ್ರು. ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಚುನಾವಣಾ ಆಯೋಗದವರು ಈ ಬಾರಿ ಬಿಹಾರದೊಳಗ ಒಂದು ಮಾದರಿಯ ಒಂದು ಮತಪತ್ರವನ್ನು ತಯಾರು ಮಾಡಿದ್ರು. ಯಾವ್ಯಾವ ಪಕ್ಷದವರದಿರಿ ನೀವೆಲ್ಲರೂ ಕೂಡ ಹೋಗಿ ಮತ ಈ ಸಲ ಮತದಾರರ ಯಾದಿಯನ್ನು ತಯಾರು ಮಾಡ್ರಿ ಅಂತ ಹೇಳಿ ಒಂದು ಮಾಡೆಲ್ ಮತದಾರರ ಯಾದಿಯನ್ನ ಬಿಹಾರದೊಳಗ ಮತದಾರರ ಯಾದಿ ತಯಾರಾಯ್ತು. ಮತ ಚೋರಿ ಅಂತ ಹೇಳಿದ ನಂತರ ಬಂದಿರತಕ್ಕಂಥ ಮೊಟ್ಟ ಮೊದಲನೆಯ ಚುನಾವಣೆ ಇದು. ಪಾರದರ್ಶಕ ಮತದಾರರ ಪಟ್ಟಿ ಬಿಹಾರದೊಳಗೆ ತಯಾರಾಗಿತ್ತು. ಇದ್ರೊಳಗೆ ನಾವು ಗೆಲ್ತೀವಿ ಅಂತ ರಾಹುಲ್ ಗಾಂಧಿ ಅವರು ತಿಳ್ಕೊಂಡಿದ್ರು. ರಾಹುಲ್ ಗಾಂಧಿ ಅವರಿಗೆ ಈ ಚುನಾವಣೆಯೊಳಗೆ ಎಷ್ಟು ಮಂದಿ ಆರಿಸಿ ಬಂದಾರ ಅಂದ್ರೆ ಕೇವಲ ನಾಲ್ಕೇ ನಾಲ್ಕು ಜನರು ಕಾಂಗ್ರೆಸ್ನಿಂದ ಆರಿಸಿ ಬಂದಾರ. ಸುಮಾರು 200ಕ್ಕೂ ಹೆಚ್ಚು ಸೀಟು ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದೈತಿ. ರಾಹುಲ್ ಗಾಂಧಿ ಅವರಿಗೆ ಇವತ್ತ ಮುಖಕ್ಕೆ ಮಗಳಾರತಿ ಆಗೈತಿ. ಯಾಕಂದ್ರೆ ಮತ ಚೋರಿ ಮತ ಚೋರಿ ಅಂತ ಹೇಳ್ತಿದ್ರು. ಮತದಾರರ ನಿಜವಾದ ತೀರ್ಪನ್ನ ಬಿಹಾರದೊಳಗೆ ಕೊಟ್ಟಾರ ಅಂತಕ್ಕಂಥದ್ದು ಈ ತೀರ್ಪಿನಿಂದ ಇವತ್ತು ತಿಳಿದು ಬರ್ತೈತಿ. ಇನ್ನು ಮೇಲೆ ರಾಹುಲ್ ಗಾಂಧಿ ಅವರ ಆ ಮಾತನ್ನ ಹೇಳ್ಬೇಕಾದ್ರೆ ನಾಚಿಕೆ ಬರ್ಬೇಕು ಅವ್ರಿಗೆ. ಕರ್ನಾಟಕದೊಳಗ ಕಾಂಗ್ರೆಸ್ ಗೌರ್ಮೆಂಟ್ ಐತಿ, ಕರ್ನಾಟಕದೊಳಗ ಮೋಸ ನಡೆದೈತಿ ಮೋಸ ನಡೆದೈತಿ ಅಂತಾರೆ. ಮೋಸ ನಡೆದ್ರ ಖರ್ಗೆ ಅವ್ರ ಮಗ ಹೆಂಗ್ ಬಂದ್ರು, ಖರ್ಗೆ ಅವ್ರ ಅಳಿಯ ಹೆಂಗ್ ಬಂದ್ರು, ಕರ್ನಾಟಕದೊಳಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಹೆಂಗ್ ಬಂತು ಅನ್ನುವಂಥದ್ದಕ್ಕೆ ಅವ್ರ ಬಳಿ ಉತ್ತರಿಲ್ಲ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಚೀಮಾರಿ ಹಾಕೈತಿ ಅವ್ರಿಗೆ. ಮತ ಚೋರಿ ಅಂತ ಹೇಳ್ತೀರಿ, ಮತ ಚೋರಿ ಅಂತ ಹೇಳೋದಾದ್ರೆ ನೀವು ಅಫಿಡವಿಟ್ ಕೊಡ್ರಿ, ಎಲ್ಲಿ ಮತ ತಪ್ಪಾಗೈತೆ ಅನ್ನುವಂಥದ್ದು ಅಧಿಕೃತ ನೀವು ಕೋರ್ಟಿಗೆ ಮಾಹಿತಿ ಕೊಡ್ರಿ ಅಂತ ಕೇಳಿದ್ರ ಇಲ್ಲಿಂದ ಹೇಳ್ದ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಓಡಿ ಹೋದ್ರು. ಒಂದು ಸುಳ್ಳನ್ನ ಬಹಳ ಸಾರಿ ಹೇಳಿದ್ರೆ ಅದು ಸತ್ಯ ಆಗತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನವ್ರ ಉದ್ದೇಶ. 40% ಕಮಿಷನ್ 40% ಕಮಿಷನ್ ಅಂತ ಹೇಳಿ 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 ಸಾವಿರ ಸಲ ಸುಳ್ಳು ಹೇಳಿ ಕರ್ನಾಟಕದೊಳಗೆ ಆಡಳಿತಕ್ಕೆ ಬಂದ್ರು. ಅದೇ ರೀತಿ ಮತ ಚೋರಿ ಮತ ಚೋರಿ ಮತ ಚೋರಿ ಅನ್ಕೊಂತ ನರೇಂದ್ರ ಮೋದಿ ಅವರು ಮೋಸ ಮಾಡ್ಯಾರ ಅನ್ನುವಂಥದ್ದನ್ನ ಹೇಳಿ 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 ಗೆಲ್ಲಬೇಕನ್ನುವಂಥ ವಿಚಾರದೊಳಗೆ ಮತ ಚೋರಿ ಅಂತ ಹೇಳ್ಕೊಂತ ಹೊಂಟಾರ. ಮತ ಚೋರಿಯ ಪರಿಣಾಮ ಏನಾಗೈತಿ ಅನ್ನುವಂಥದ್ದನ್ನ ಇವತ್ತ ಬಿಹಾರದ ಚುನಾವಣೆ ರಾಜ್ಯದ ದೇಶದ ಜನರಿಗೆ ತೋರಿಸ್ಕೊಟ್ಟೈತಿ ಅಂತಕ್ಕಂಥದ್ದನ್ನ ರಾಹುಲ್ ಗಾಂಧಿ ಅವರು ತಿಳಿದುಕೊಳ್ಬೇಕು. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಅವರು ಹೇಳ್ತಾರ, ಅಚ್ಚೇ ದಿನ ಯಾವಾಗ ಬರ್ತೈತಿ, ಅಚ್ಚೇ ದಿನ ಯಾವಾಗ ಬರ್ತೈತಿ ಅಂತಾರ. ಅಚ್ಚೇ ದಿನ ಬರಬೇಕಾದದ್ದು ಕಾಂಗ್ರೆಸ್ ಪಕ್ಷಕ್ಕಲ್ಲ.
ಅಚ್ಚೇ ದಿನ ಬರಬೇಕಾದದ್ದು ಮತದಾರರಿಗೆ. ಇಡೀ ದೇಶದ ಜನ ಭಾರಿ ಬಹುಮತದಲ್ಲಿ ಕಾಂಗ್ರೆಸ್ ಅನ್ನ ಹೀನಾಯವಾಗಿ ಸೋಲಿಸಿ ಭಾರತೀಯ ಜನತಾ ಪಕ್ಷವನ್ನ ಅದ್ಭುತ ರೀತಿಯಲ್ಲಿ ಆರಿಸ್ತಾರಕತೈತಿ. ಇದೇ ಅಚ್ಚೇ ದಿನ. ಅಚ್ಚೇ ದಿನ ಏನಂತಂದ್ರೆ ಮತದಾರರು ನಿರ್ಣಯ ಕೊಡ್ತಕ್ಕಂಥ ತೀರ್ಪಿಗೆ ನಾವು ಅಚ್ಚೇ ದಿನ ಅಂತ ಕರಿಬೇಕು. ಉತ್ತರ ಭಾರತದಲ್ಲಿ ಸಾಮಾನ್ಯವಾಗಿ ನಡೆದ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಅನುಭವಿಸೈತಿ. ಕಳೆದ ವರ್ಷ ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆ ಆಗಿರ್ಬೋದು, ದಿಲ್ಲಿ ಅಂತ ಚುನಾವಣೆ ಆಗಿರ್ಬೋದು. ಈಗ ಉತ್ತರ ಭಾರತದಲ್ಲಿ ಕೇವಲ ಒಂದು ಎರಡು ರಾಜ್ಯದೊಳಗಿಲ್ಲ, ಆಂಧ್ರ ಪ್ರದೇಶದಾಗ ಒಂದ್ ಕಡೆ ಐತಿ, ಉತ್ತರ ಜಾರ್ಖಂಡದೊಳಗೆ ಒಂದ್ ಎರಡು ಮೂರು ರಾಜ್ಯ ಬಿಟ್ರೆ ಈ ದೇಶದೊಳಗೆ ಕಾಂಗ್ರೆಸ್ ಸರ್ವನಾಶ ಆಗೈತಿ ಅನ್ನುವಂಥದ್ದು. ಇಷ್ಟಾಗಿನೂ ಕೂಡ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಅವರ ಬಗ್ಗೆ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾ ಅಧಿಕಾರಕ್ಕೆ ಬರುವ ಕನಸನ್ನು ಕಾಣ್ತಾರ. ಅಧಿಕಾರ ಬರುವ ಕನಸಿಗೆ ಇವತ್ತ ಜನರು ತಕ್ಕ ಉತ್ತರ ಕೊಟ್ಟಾರ ಅನ್ನುವಂಥದ್ದು.
NDA ಬಿಹಾರದೊಳಗ ಚುನಾವಣಾ ನಡೆಯೋದಕ್ಕಿಂತ ಮೊದಲ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರು. ಮತದಾನವನ್ನ ಕಳ್ಳತನ ಮಾಡಬೇಕಾಗಿದ್ರೆ ನರೇಂದ್ರ ಮೋದಿ ಅವರು ಬಿಹಾರದ RJD ತೆಲಂಗಾಣದ ಪಕ್ಷವನ್ನ ವಿಲೀನ ಮಾಡಿಕೊಂಡು ಅಧಿಕಾರಕ್ಕೆ ಬರೋ ವ್ಯವಸ್ಥೆ ಇದ್ದಿಲ್ಲ. ಅದನ್ನಾದರೂ ಸಾಮಾನ್ಯ ಜ್ಞಾನ ಇದ್ದವರು ಅದನ್ನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕರ್ನಾಟಕದೊಳಗ, ಜಾರ್ಖಂಡದೊಳಗ, ತೆಲಂಗಾಣದೊಳಗ ಕಾಂಗ್ರೆಸ್ ಸರ್ಕಾರ ಬಂದೈತಿ. ಅವಾಗ ಯಾಕೆ ಮತಗಳ್ಳತನ ಆಗ್ಲಿಲ್ಲ? ನೀವೆಲ್ಲ ಸುಳ್ಳು ಹೇಳೋದನ್ನ ಬಿಡಬೇಕು. ಇವತ್ತು ದೇಶದ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಬಹಳ ಸಲ ಸಿದ್ದರಾಮಯ್ಯನವರು, DK Shivakumar ಅವರು, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಮತಗಳ್ಳತನದಿಂದ ಅಧಿಕಾರಕ್ಕೆ ಬರಕತ್ತಾರ ಅಂತ ಹೇಳಿ. ಹಾಗಾದ್ರೆ ಇಲ್ಲೇ ಬಿಹಾರದ ಜನರಿಗೆ ಸುಳ್ಳು ಹೇಳಕ್ ಹೋದ್ರೆ ಮತಗಳ್ಳತನ ಮಾಡಕತ್ತಾರ, ಮತಗಳ್ಳತನ ಮಾಡಕತ್ತಾರ ಬಿಜೆಪಿ ಅವ್ರು ಅಂತ ಹೇಳಿ. ಆದ್ರೆ ಬಿಹಾರದ ಜನ ಬಿಹಾರದೊಳಗ ರಾಹುಲ್ ಗಾಂಧಿ ಅವರಿಗೆ ಮಖಕ್ಕೆ ಬಡದಂಗ್ ಬಡದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಒಂದು ಬಹುಮತಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ರಾಜ್ಯ ಇದ್ರ ಅದು ಈಗ ಬಿಹಾರ ರಾಜ್ಯ. ಈಗಾಗಲೇ ಕಾಂಗ್ರೆಸ್ ಹಲವಾರು ರಾಜ್ಯಗಳನ್ನ ಕಳ್ಕೊಂಡು ದೇಶದಲ್ಲಿ ಅಧಿಕಾರ ಇಲ್ದನ ಹುಚ್ಚುಚ್ಚರಕರ ಮಾತಾಡ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಆಗೈತಿ. ಕರ್ನಾಟಕದೊಳಗ ದಿವಸ ಭಾರತೀಯ ಜನತಾ ಪಕ್ಷದ ನೇತೃತ್ವದೊಳಗ ಹೋರಾಟವನ್ನ
ಬಿಹಾರದ ಚುನಾವಣೆಯಲ್ಲಿ ಇವತ್ತು ಅಭೂತಪೂರ್ವ ಏನು ಚುನಾವಣೋತ್ತರ ಸಮೀಕ್ಷೆಗಳು ಹೇಳಿದ್ವು, ಆ ಸಮೀಕ್ಷೆಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಬಿಹಾರದೊಳಗ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟಕ್ಕ ಇವತ್ತೇನು ಗೆಲುವನ್ನು ಕೊಡ್ತಾ ಇದ್ದಾರೆ. ಈ ಗೆಲುವು ಮುಂದಿನ ಕರ್ನಾಟಕ ನಡೀತಕ್ಕಂಥ ಎಲ್ಲ ಚುನಾವಣೆಗೂ ಕೂಡ ದಿಕ್ಸೂಚಿ ಆಗುತ್ತಾ ಅಂತಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರ ಈ ದೇಶ ಇವತ್ತ ಸುಭಿಕ್ಷವಾಗಿರ್ಬೇಕು, ಈ ದೇಶದಲ್ಲಿ ನಾವೆಲ್ಲ ಭದ್ರತೆಯಿಂದ ಬದುಕಬೇಕಂದ್ರೆ ನಮ್ಗೆ ನರೇಂದ್ರ ಮೋದಿಜಿ ಅವರಂತ ನಾಯಕತ್ವ ಬೇಕೇ ಬೇಕು. ಆ ಹಿನ್ನೆಲೆ ಒಳಗೆ ಇವತ್ತು ಈ ದೇಶದ ಜನ ತೀರ್ಮಾನವನ್ನು ಮಾಡಿದ್ದಾರೆ. ಇವತ್ತೇನು ನರೇಂದ್ರ ಮೋದಿ ಅವರಿಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಅದೇ ರೀತಿ ಬೆಂಬಲವನ್ನ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದೊಳಗೆ ಈ ದೇಶದಲ್ಲಿ ಜನ ಮುಂದೆ ಕೊಡ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸ್ತಕ್ಕಂಥ ಸರ್ಕಾರ ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತೇನು 136 ಸೀಟ್ಗಳನ್ನ ಏನು ಗೆದ್ದಿರ್ತಕ್ಕಂಥ ಈ ಸರ್ಕಾರ ಇವತ್ತು ಏನು ಮಾಡಕತ್ತೈತೆ ಅನ್ನೋ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಪ್ರತಿ ದಿವಸ ಈ ಸರ್ಕಾರದ ತಪ್ಪುಗಳನ್ನ ಭಾರತೀಯ ಜನತಾ ಪಾರ್ಟಿ ನಾವು ಇವತ್ತೇನು ಜನರಿಗೆ ತೋರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ರೈತರು ಈ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇವತ್ತ ಕಷ್ಟಪಟ್ಟು ಗೋವಿನ ಜೋಳವನ್ನು ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತು ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ 2400 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರೆ ಈ ರಾಜ್ಯದಲ್ಲಿ ಇನ್ನೂ ಕೂಡ ಒಂದೇ ಒಂದು ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿ ಆ ಗೋವಿನ ಜೋಳವನ್ನು ಖರೀದಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಆಗಿಲ್ಲ. ಇವತ್ತು ಉಳ್ಳಾಗಡ್ಡಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ರಸ್ತೆಗೆ ಸುರುವಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ರಾಜ್ಯದೊಳಗೆ ನಡೆದೈತೆ. ಆ ಹಿನ್ನೆಲೆ ಒಳಗ ಕಬ್ಬು ಬೆಳೆಗಾರರ ಪರಿಸ್ಥಿತಿ ಏನಾಗೈತೆ ಅನ್ನೋದನ್ನ ನಾವು ದಿನಾ ಟಿವಿ ಒಳಗೆ ನೋಡ್ತಾ ಇದ್ದೇವೆ. ಇವತ್ತು ಸುಮಾರು 50-60 ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸ ಈ ರೈತರಿಂದ ಇವತ್ತು ಈ ರೈತರಿಗೆ ತೊಂದರೆ ಆಗತ್ತೆ. ಅದಕ್ಕೆ ಈ ಒಂದು ಅನೇಕ ಸುಮ್ ಸುಮ್ಮನೆ ಅನೇಕ ಕಾರಣಗಳನ್ನಿಟ್ಟು ರೇಷನ್ ಕಾರ್ಡ್ಗಳನ್ನು ಕೂಡ ಬಂದ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈ ರಾಜ್ಯ ಸರ್ಕಾರದವರು ಮಾಡಕತ್ತಾರ. ಅದಕ್ಕೆ ಎಲ್ಲ ಏನು ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಕತ್ತೀರಿ. ಇವತ್ತಾಗಲೇ 2.5 ವರ್ಷ ಆಗೈತಿ, ಇನ್ನ ದಿನಗಳು ಬಹಳ ಇಲ್ಲ. ಅದಕ್ಕೆ ಮುಂದೆ ನೀವೇನು ಅಧಿಕಾರದ ಒಂದು ಇವತ್ತು ಮತದಲ್ಲಿ ಯಾವ ಇವತ್ತು ಇಂಥ ಕೆಟ್ಟ ಕಾರ್ಯಗಳನ್ನು ಮಾಡಕತ್ತೀರಿ, ಮುಂದೆ ನಿಮಗೆ ಜನ ತಕ್ಕ ಪಾಠ ಕಲಿಸ್ತಾರ ಅಂತಿಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಿಹಾರದ ಜನ ಇವತ್ತು ಅಭಿವೃದ್ಧಿಯ ಪರವಾಗಿ, ಇವತ್ತು ಬಡವರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರವನ್ನ ಇವತ್ತು ಮತ್ತೆ ಚುನಾವಣೆಯಲ್ಲಿ ಅತ್ಯಂತ ಜಯಭೇರಿಯನ್ನು ಹೊಡೆಯೋದ್ರ ಮೂಲಕ ಮತ್ತೆ ನಮ್ಮ ಸರ್ಕಾರಕ್ಕೆ ಮತ್ತೊಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಇನ್ನು ಯಾವುದೇ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಯಾವುದೇ ಚುನಾವಣೆಗಳಿರ್ಬೋದು, ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನ ಈ ರಾಜ್ಯದ ಜನ, ಈ ದೇಶದ ಜನ ಕೊಡ್ತಾರೋ ಅಂತಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಮತವನ್ನು ಹಾಕಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಿ. ಈ